ನೀವು ನೋಡ್ತಾ ಇದ್ದೀರಾ Mind It Media, ನಾನ್ ಸಮೀನಾ. ಚಿತ್ರದುರ್ಗದ ರೇಣುಕಾಸ್ವಾಮಿ ಕೊಲೆ ಪ್ರಕರಣದ ಎ ಟು ಆರೋಪಿಯಾಗಿರುವ ದರ್ಶನ್ ಸದ್ಯ ಆರು ವಾರಗಳ ಮೆಡಿಕಲ್ ಬೇಲ್ ಪಡೆದು ಹೊರಗಿದ್ದಾರೆ. ವಿಪರೀತ ಬೆನ್ನು ನೋವು ಸಮಸ್ಯೆಯಿಂದ ಬಳಲ್ತಾ ಇರೋ ದಾಸಗೆ ಎಲ್ ಫೈವ್ ಎಸ್ ಒನ್ ಸಮಸ್ಯೆ ಇದೆ. ಸರಿಯಾಗಿ ಟ್ರೀಟ್ಮೆಂಟ್ ಕೊಡಲಿಲ್ಲ ಅಂದರೆ ಹೆಚ್ಚು ತೊಂದರೆ ಆಗ್ಬಿಡುತ್ತೆ, ಪಾರ್ಶ್ವವಾಯು ಆಗೋ ಚಾನ್ಸಸ್ ಇದೆ ಅಂತ ಸಬೂಬು ನೀಡಿ ಮೆಡಿಕಲ್ ಬೇಲೇನೋ ಪಡ್ಕೊಂಡಿದ್ದಾರೆ. ಆದ್ರೀಗ ಬೆನ್ನು ನೋವಿಗೆ ಆಪರೇಷನ್ ಮಾಡಬೇಕಾ ಅಥವಾ ಫಿಸಿಯೋಥೆರಪಿಯಿಂದ ಸರಿ ಹೋಗುತ್ತಾ ಅಥವಾ ಫುಲ್ ರೆಸ್ಟ್ ಮಾಡಿದರೆ ಸಮಸ್ಯೆ ಬಗೆಹರಿಯುತ್ತಾ ಅನ್ನೋ ಆಲೋಚನೆಯಲ್ಲಿ ದರ್ಶನ್ ಕುಟುಂಬ ಇದೆ. ದರ್ಶನ್ಗೆ ಚಿಕಿತ್ಸೆ ಕೊಡ್ತಾ ಇರೋ ಡಾಕ್ಟರ್ಸ್ ದರ್ಶನ್ಗೆ ಆಪರೇಷನ್ ಮಾಡಲೇಬೇಕು ಅಂತ ಈಗಾಗಲೇ ಕೋರ್ಟ್ಗೆ ರಿಪೋರ್ಟ್ ಸಬ್ಮಿಟ್ ಮಾಡಿದ್ದಾರೆ. ಆದರೆ ಇಂಟ್ರೆಸ್ಟಿಂಗ್ ವಿಷಯ ಅಂದರೆ ನಾರ್ಮಲ್ ಆಪರೇಷನ್ ಮಾಡಬೇಕಾ ಇಲ್ಲ ಲೇಸರ್ ಆಪರೇಷನ್ ಮಾಡಬೇಕಾ ಅನ್ನೋ ಚರ್ಚೆ ಕೂಡ ನಡೀತಾ ಇದೆ. ಆದರೆ ಆಪರೇಷನ್ ಮಾಡಬೇಕು ಅಂತ ಫೈನಲ್ ಆದಮೇಲೂ ಆಪರೇಷನ್ ಡೇಟ್ ಯಾಕೆ ಫಿಕ್ಸ್ ಮಾಡ್ತಿಲ್ಲ, ಯಾಕೆ ಡಿಲೇ ಮಾಡ್ತಾ ಇದ್ದಾರೆ? ಬಹುಶಃ ತಡ ಆದಷ್ಟು ಹೈಕೋರ್ಟ್ನಿಂದ ಮತ್ತಷ್ಟು ಕಾಲಾವಕಾಶ ಕೇಳಬಹುದು ಅನ್ನೋ ಪ್ಲಾನ್ ಏನಾದರೂ ಇದೆಯಾ ಅಂತ ಕೆಲವರು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ನಮಗೆ ಸಿಕ್ಕಿರುವ ಇನ್ಸೈಡ್ ಇನ್ಫಾರ್ಮೇಷನ್ ಪ್ರಕಾರ ಆಪರೇಷನ್ ಡೇಟ್ ಫಿಕ್ಸ್ ಆಗದೇ ಇರೋದಕ್ಕೆ ಬೇರೆನೇ ಕಾರಣ ಇದೆ. ಅದೇನಂದ್ರೆ ಆಪರೇಷನ್ ಮಾಡಿಸೋಕೆ ದರ್ಶನ್ ಕುಟುಂಬದವರು ಮುಹೂರ್ತ ನೋಡ್ತಿದ್ದಾರಂತೆ. ಎಸ್, ಅಂದರೆ ಯಾವಾಗ ಯಾವ ಟೈಮ್ಗೆ ಆಪರೇಷನ್ ಮಾಡಿಸಿದ್ರೆ ಒಳ್ಳೇದಾಗುತ್ತೆ ಅಂತ ಜ್ಯೋತಿಷಿಯ ಬಳಿ ಕೇಳಿದ್ದಾರಂತೆ. ಬಿ ಜಿ ಎಸ್ ವೈದ್ಯರು ಹೇಳೋ ಪ್ರಕಾರ ನಾವು ಮೂರು ದಿನಗಳ ಹಿಂದೆ ವಿಜಯಲಕ್ಷ್ಮಿ ಅವರಿಗೆ ಆಪರೇಷನ್ ಯಾವಾಗ ಮಾಡೋಣ ಅಂತ ಕೇಳಿದ್ವಿ. ಆದರೆ ವಿಜಯಲಕ್ಷ್ಮಿ ಅವರು ಇರಿ ಸರ್, ನಾನು ನಿಮಗೆ ಡೇಟ್ ಆ್ಯಂಡ್ ಟೈಮ್ ಹೇಳ್ತೀನಿ ಅಂದಿದ್ದಾರಂತೆ. ವಿಜಯಲಕ್ಷ್ಮಿ ಮತ್ತು ದರ್ಶನ್ ಇಬ್ಬರೂ ಕೂಡ ದೈವ ಭಕ್ತರು. ಹಾಗಾಗಿಯೇ ದರ್ಶನ್ ಜೈಲ್ಗೆ ಹೋದಾಗಿನಿಂದಲೂ ವಿಜಯಲಕ್ಷ್ಮಿ ಹಲವು ದೇವಸ್ಥಾನಗಳಿಗೆ ಭೇಟಿ ಕೊಟ್ಟು ವ್ರತ, ಪೂಜೆ, ಹೋಮ ಎಲ್ಲವನ್ನೂ ಮಾಡಿಸಿದ್ರು. ಅವರ ಪೂಜಾ ಫಲದಿಂದಲೇ ದರ್ಶನ್ಗೆ ಸದ್ಯ ಮೆಡಿಕಲ್ ರೀಸನ್ನಿಂದ ರಿಲೀಫ್ ಸಿಕ್ಕಿರೋದು. ಮೀಡಿಯಾ ರಿಪೋರ್ಟ್ಸ್ ಪ್ರಕಾರ ವಿಜಯಲಕ್ಷ್ಮಿ ತಮ್ಮ ಕುಟುಂಬದ ಆಪ್ತ ಜ್ಯೋತಿಷಿಯವರ ಸಲಹೆ ಕೇಳಿದ್ದಾರಂತೆ. ಯಾವಾಗ ಯಾವ ಟೈಮ್ಗೆ ಆಪರೇಷನ್ ಮಾಡಿಸಿದ್ರೆ ಒಳ್ಳೇದಾಗುತ್ತೆ, ಮುಹೂರ್ತ ನೋಡಿ ಹೇಳಿ ಅಂತ ವಿಜಯಲಕ್ಷ್ಮಿ ಕೇಳಿದ್ದಾರಂತೆ. ಬಟ್ ಜ್ಯೋತಿಷಿಗಳು ಇನ್ನೂ ಡೇಟ್ ಹೇಳಿಲ್ಲ. ವಿಜಯಲಕ್ಷ್ಮಿ ಅವರು ನಮಗೆ ಡೇಟ್ ಹೇಳ್ತಿಲ್ಲ. ಸೊ ಹಾಗಾಗಿ ಆಪರೇಷನ್ ಡೇಟ್ ಫೈನಲ್ ಮಾಡೋಕೆ ಲೇಟ್ ಆಗ್ತಿದೆ ಅಂತ ಡಾಕ್ಟರ್ಸ್ ಹೇಳ್ತಿದ್ದಾರೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much.